ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಮತ್ತೆ ಒಂದು ಹೊಸ ಟಾಪಿಕ್ನೊಂದಿಗೆ ಮತ್ತೆ ನಿಮ್ಮೊಂದಿಗೆ ಬಂದಿದ್ದೇನೆ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಲ್ ಎಸ್ ನಿಮಗೆ ನೆನಪಿರಲ್ಲ, ಸೊ ಹಾಗಾಗಿ ನಾನು ನೆನ್ಪು ಕೊಡ್ತಾ ಇರ್ತೀನಿ. Humble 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 request, please ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲ ಒಂದು ಹಂಬಲ್ ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಒಂದು ಎರಡು ಸೆಕೆಂಡು ಹತ್ತಲ್ಲ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡೋಕ್ಕೆ. ಸೊ ಹಾಗಾಗಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you thank you thank you so much, ಓಕೆನಾ? ಇನ್ನು ಮತ್ತೆ ವಿಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ಯಾಕಂದರೆ ಇರೋದೇ ಒಂದು three to four minutes video ಇರುತ್ತೆ. ಸೊ ಹಾಗಾಗಿ ಫಸ್ಟಿಂದ ಎಂಡ್ವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಗೃಹಲಕ್ಷ್ಮಿದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಅನ್ಬೋದು. ಎಸ್, ಟ್ವೆಂಟಿ ಸಿಕ್ಸ್ ಜನವರಿಗೆ ಟ್ವೆಂಟಿ ಸಿಕ್ಸ್ ಜಿಲ್ಲೆಗಳಿಗೆ ಅಂದರೆ ವಿ ಇದು ಗೃಹಲಕ್ಷ್ಮಿ ಅಮೌಂಟ್ನ ಕ್ರೆಡಿಟ್ ಆಗಿದೆ. ಅಂದರೆ ಇಪ್ಪತ್ತಾರು ಜನವರಿಗೆ ರಿಪಬ್ಲಿಕ್ ಡೇ ದಿವಸ ಎಲ್ಲ ಜಿಲ್ಲೆಗಳಿಗೆ, ಅಂದರೆ ಇಪ್ಪತ್ತಾರು ಜಿಲ್ಲೆಗಳಿಗೆ ಇಪ್ಪತ್ತಾರು ಸಾವಿರ ಜನಕ್ಕೆ ಆಲ್ರೆಡಿ ಸಿಕ್ಸ್ ಆರನೇ ಕಂತಿನ ಹಣನ ಅಮೌಂಟು ಕ್ರೆಡಿಟ್ ಆಗಿದೆ. ಅಂದರೆ ಇದು ಒಂದು ಲಾಜಿಕ್ಕೆ ಅಂದ್ಕೊಳ್ಳಿ, ಇಪ್ಪತ್ತಾರು ಜಿಲ್ಲೆ ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಜನಕ್ಕೆ ಇಪ್ಪತ್ತಾರನೇ ತಾರೀಕು ಒಂದು ಲಾಜಿಕ್ಕೆ ಅಲ್ವಾ? ಸಖತ್ ಇಂಪಾರ್ಟೆಂಟ್ ಗುಡ್ ನ್ಯೂಸೇ ಅನ್ ಅಂತ ಅನ್ಬೋದಲ್ವ. ಇದು ಒಂದು ಇಂಪಾರ್ಟೆಂಟ್ ಗುಡ್ ನ್ಯೂಸು, ಒಂದು ಕಂಟೆಂಟೇ ಇದೆ ಇದರಲ್ಲಿ. ಅಂತಂದರೆ twenty six twenty six twenty six ಚೆನ್ನಾಗಿದೆ ಅಲ್ವಾ? ಸೊ ಹಾಗಾಗಿ ಈ ಇಪ್ಪತ್ತಾರು ಸಾವಿರ ಜನಕ್ಕೆ ಇಪ್ಪತ್ತಾರು ಜಿಲ್ಲೆಗಳಿಗೆ ಇಪ್ಪತ್ತಾರನೇ ತಾರೀಕು ಬಂದಿದೆ ಅಂತ ಅಂದರೆ ನಮಗೂ ಬರದೇ ಇರುತ್ತಾ? ಒಂದೆರಡು ದಿವಸ ಲೇಟ್ ಆಗಲಿ, ಬಟ್ ಇಪ್ ನಮ್ಮದು ಗಣರಾಜ್ಯೋತ್ಸವ ದಿನ ದಿವಸ ಬಂದಿದೆ ಅಂದರೆ ಯಾರಿಗೆ ಬಂದಿದೆ ನಿಜ ಅವರು ಲಕ್ಕಿನೇ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವತ್ತಿನ ದಿವಸ ಯಾರಿಗೆ ಬಂದಿದೆ ಅದೆಲ್ಲ ಎಲ್ಲರೂ ಲಕ್ಕಿ, ಬಟ್ ನಮಗೆ ಬಂದಿಲ್ಲ. ವೇಟ್ ಮಾಡೋಣ, ಪರವಾಗಿಲ್ಲ, ವೇಟ್ ಮಾಡೋಣ, ಓಕೆನಾ? ಆರನೇ ಕಂತಿನ ಹಣ ತುಂಬ ಜನಕ್ಕೆ ಬಂದಿದೆ. ಅಂದರೆ ಒಂದು ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಟೆನ್ ಪರ್ಸೆಂಟ್ ಜನಕ್ಕೆ ಬಂದಿದೆ ಅಂತ ಅಂದ್ಕೊಳ್ಳಿ. ಇನ್ನು ಟೆನ್ ಪರ್ಸೆಂಟ್ ಜನಕ್ಕೆ ಬಂದಿದೆ ಅಂದರೆ ಇನ್ನು ನೈಂಟಿ ಪರ್ಸೆಂಟ್ ಜನ ಲೇಟ್ ಆಗಲ್ಲ, ಬೇಗ ಬಂದುಬಿಡುತ್ತೆ, ಓಕೆನಾ? ಇನ್ನು ಅನ್ನಭಾಗ್ಯ ಹಣ ನಿನ್ನೆವರೆಗೂ ಏನಂತ ಇದ್ರು ಅಂತಂದರೆ ಅಮೌಂಟು ನಿಮಗೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಇನ್ನು ಬಂದುಬಿಟ್ಟು ಇವಾಗ ಕ್ಯಾನ್ಸಲ್ ಆಗುತ್ತೆ ಅಂತ ಏನೋ ಹೇಳ್ತಾ ಇದ್ದಾರೆ. ಬಟ್ ನೋಡುವ ಏನಾಗುತ್ತೆ ಅಂತ. ಡಿಸೆಂಬರ್ ಮಂತದ್ದು ಹಾಗೆ ಅಂದಿದ್ರು, ಬಟ್ ಲಾಸ್ಟ್ ಲಾಸ್ಟಲ್ಲಿ ಹಾಕಿದ್ರು. ಹೇಗಾಗಿದೆ ಅಂದರೆ ಒಂದು ಕನೆಕ್ಟ್ ಥರ ಆಗಿದೆ ಇವಾಗ ನಮಗೆ ಅಲ್ವಾ? ಒಂದು ಐದು ಹೇಗೆ ಅಂತಂದರೆ, ಫೈವ್ ಹಂಡ್ರೆಡ್ ಅಂತ ಒಂದು ದೊಡ್ಡ ಅಮೌಂಟ್ ಬಡು ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಒಂದು ಫೈವ್ ಹಂಡ್ರೆಡ್ ಅಂದ್ರೂ ಒಂದು ದೊಡ್ಡ ಅಮೌಂಟೇ. ಅಯ್ಯೋ ಅದು ತಪ್ಪೋಗುತ್ತಲ್ಲ ಅಂತ ಅನಿಸ್ತಾ ಇದೆ ಇವಾಗ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ, ನೋಡೋಣ. ಡೆಸ್ಟಿನಿ ಅಂತ ಹೇಳ್ತಾರಲ್ವ, ಇಷ್ಟು ದಿವಸನೇ ಬರಬೇಕು ಅಂತ ಇತ್ತು, ಇಷ್ಟು ದಿವಸ ನಾವು ಆ ಅಮೌಂಟನ್ನ ನಾವು ಎಂಜಾಯ್ ಮಾಡಿದ್ವಿ, ಓಕೆನಾ. ಇನ್ನು ಮಿಕ್ಕಿದ ಅಮೌಂಟು ಬರುತ್ತೆ ಬಿಡಿ, ಇನ್ನು ಎರಡೆರಡು ಸಾವಿರ ಅಂತೂ ಇದ್ದೇ ಇದೆ, ಎರಡೆರಡು ಸಾವಿರ ಬಂದೇ ಬರುತ್ತೆ. ಐದು ವರ್ಷವರೆಗೂ ಯಾವುದೇ ಮಿಸ್ ಇಲ್ಲ. ಐದು ಎರಡೆರಡು ಸಾವಿರ ಎಲ್ಲ ಹೆಣ್ಮಕ್ಳಿಗೂ ಏನೇನು ಬಂದಿದೆಯೋ ಅವ್ರಿಗೆಲ್ಲ ಬಂದೇ ಬರುತ್ತೆ. ಆಮೇಲೆ ಯಾರ್ಯಾರಿಗೆ ಅಮೌಂಟ್ ಈ ಸಾರಿ ಅಂತೂ ನಮಗೆ ಬಂದಿಲ್ಲ ನಿಮಗೆ ಬಂದಿಲ್ಲ ಅಂತ ಯಾರಿಗೂ ಇಲ್ಲವೇ ಇಲ್ಲ. ಯಾಕಂದರೆ ಒಂದೊಂದು ಸಾರಿ ಎಲ್ರಿಗೂ ಆರಾರು ಸಾವಿರ ಎರಡೆರಡು ಸಾವಿರ ಎಲ್ರಿಗೂ ಹಿಂಗೆ ಒಂದೇ ಸಾರಿ ಯಾರ್ಯಾರು ಬಂದಿಲ್ಲ ಅವ್ರಿಗೆಲ್ಲ ಒಂದೊಂದು ಸಾರಿ ಹಂಗಂಗೆ ಕ್ರೆಡಿಟ್ ಆಗೋಗ್ಬಿಟ್ಟಿದೆ ಅಮೌಂಟು. ಸೊ ಯಾರಿಗೂ ಇವಾಗ ಡೌಟ್ ಅನ್ನೋದೇ ಇಲ್ಲ, ಅಮೌಂಟ್ ಎಲ್ರಿಗೂ ಬರ್ತಾಯಿದೆ. ಏನೋ ಒಂದು ಒನ್ ಪರ್ಸೆಂಟ್ ಜನಕ್ಕೆ ಮಾತ್ರ ಏನೋ ಪ್ರಾಬ್ಲಮ್ ಇರುತ್ತೆ, ಅಕೌಂಟ್ ಡಿಆಕ್ಟಿವೇಟ್ ಇರುತ್ತೆ, ಇನ್ಆಕ್ಟಿವೇಟ್ ಇರುತ್ತೆ, ಅವ್ರಿಗೆ ಮಾತ್ರ ಬಂದಿರಲ್ಲ. ಇನ್ನು ಮಿಕ್ಕಿದವ್ರಿಗೆ ಯಾರಿಗೂ ಮೋಸ ಆಗಿಲ್ಲ. ಎರಡೆರಡು ಸಾವಿರ ಅಮೌಂಟ್ ಆಗಲಿ ಅಕ್ಕಿ ಅಮೌಂಟ್ ಆಗಲಿ ಯಾರಿಗೂ ಮೋಸ ಆಗಿಲ್ಲ, ಎಲ್ರಿಗೂ ಅಮೌಂಟ್ ಬಂದೇ ಬಂದಿದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ, ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಎಲ್ರಿಗೂ. ಇವತ್ತಿನ ದಿವಸ ಎಲ್ಲರೂ ಮಜಾ ಮಾಡಿ, ಹಬ್ಬ ಅಂದರೆ ರಿಪಬ್ಲಿಕ್ ಡೇನ ಮಜಾ ಮಾಡಿ ಎಲ್ಲರೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಎಲ್ರಿಗೂ.